Welcome back to my channel. ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ. ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ನಿರ್ವಿಘ್ನವಾಗಿ ನೆರವೇರಲಿ, ನಿಮ್ಮ ಮನಸ್ಸಿನ ಇಚ್ಛೆಯೆಲ್ಲ ತಂದೆ ನೆರವೇರಿಸ್ಕೊಡ್ಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಎಲ್ರಿಗೂ ಹೊಸ ವರ್ಷದಲ್ಲಿ ಈ ಸಿಹಿಯನ್ನು ಜಾಸ್ತಿ ಕೊಟ್ಟು ಆ ಕಹಿ ಅನ್ನೋದು ಬಂದರೂ ಕೂಡ ಅದನ್ನು ಮೆಟ್ಟಿ ಮುಂದೆ ಸಾಗುವಂಥ ಆತ್ಮಸ್ಥೈರ್ಯ ಧೈರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮುಖಾಂತರ ಕೂಡ ನಾನು ಕೇಳಿಕೊಂಡು ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಬುಧವಾರ ಆಗಿರೋದ್ರಿಂದ ನಾವು ಬುಧವಾರವನ್ನು ಗಣಪತಿಗೆ ಅಂಕಿತವಾದ ಒಂದು ದಿನ ಅಂತ ಹೇಳ್ತೀವಿ. ತುಂಬ ಚೆನ್ನಾಗಿರುವಂಥ ಒಂದು ದಿನ ಬಂದಿದೆ. 1ನೇ ತಾರೀಕು ಅನ್ನೋದು ನಮಗೆ ತಿಂಗಳಲ್ಲಿ ಏನೋ ಒಂಥರ ವಿಶೇಷ. ಯಾಕಂದರೆ ದುಡಿಯುವಂಥ ಎಲ್ರಿಗೂ ಕೂಡ ಸಂಬಳ ಬರುವಂಥ ಒಂದು ದಿನ ಆಗಿರುತ್ತೆ. ಸುಮಾರು ಜನಕ್ಕೆ ಬೇರೆ ಬೇರೆ ಒಂದು ದಿನಾಂಕಗಳು ಕೂಡ ಇರೋದ್ರಿಂದ, ಆದರೆ ನಾವು ತಿಂಗಳಲ್ಲಿ ಮೊದಲನೇ ದಿನಕ್ಕೆ ತುಂಬ ಪ್ರಾಮುಖ್ಯತೆಯನ್ನು ಕೊಡೋದ್ರಿಂದ ನಿಮಗೆ ಯಾವ ದಿನ ಸಂಬಳ ಬಂದರೂ ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಆದರೆ ತಿಂಗಳಲ್ಲಿ ಮೊದಲನೇ ದಿನ ಕೆಲವೊಂದು ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ, ಹಾಗೂ ನಮಗೆ ಇದು ಹೊಸ ವರ್ಷ ಬೇರೆ ಬಂದಿದೆ, ಸಾಕಷ್ಟು ಜನಕ್ಕೆ ಹಿಂದಿನ ವರ್ಷದಲ್ಲಿ 2024ರಲ್ಲಿ ಸಾಕಷ್ಟು ಕಷ್ಟ, ನೋವು, ನಷ್ಟ ಇದನ್ನೆಲ್ಲ ಪಟ್ಟಿದ್ರು ಕೂಡ ಈ ವರ್ಷದಲ್ಲಿ ಅದು ರಿಪೀಟ್ ಆಗಬಾರ್ದು. ಸುಖ, ಸಂತೋಷ, ಸಮೃದ್ಧಿ ಅನ್ನೋದು ಜಾಸ್ತಿ ಆಗಬೇಕು. ಬರುವ ಕಷ್ಟಗಳನ್ನು ಮೆಟ್ಟಿ ಮುಂದೆ ಸಾಗುವಂಥ ಆತ್ಮಸ್ಥೈರ್ಯ ಬರಬೇಕು ಅಂತ ಎಲ್ಲರೂ ಬಯಸ್ತಾರೆ. ನೋಡಿ, ಇದು ಬುಧವಾರ ಆಗಿರೋದ್ರಿಂದ ಸಾಕಷ್ಟು ನಿಮಗೆ ಕೆಲವೊಂದು ಪರಿಹಾರಗಳನ್ನು, ಸಣ್ಣ ಬದಲಾವಣೆಯನ್ನು ನಾವು ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ಲೈಫಲ್ಲಿ ನಾವು ಮುಂದೆ ಸಾಗಬೇಕು ಅಂದರೆ ನಾವು ಏನು ಮಾಡಬೇಕು ಅಂದರೆ, ಮೊದಲು ಒಂದು ಚಿಕ್ಕ ಪುಟ್ಟದಾಗಿ ಇರುವಂಥ ಬದಲಾವಣೆಗಳನ್ನು ಮಾಡಿಕೊಳ್ಳೇಬೇಕು ಸ್ನೇಹಿತರೆ. ಮಾಡಿಕೊಂಡಾಗ ನಮಗೆ ದೊಡ್ಡ ಪರಿವರ್ತನೆ ಅನ್ನೋದು ಚೆನ್ನಾಗಿರುತ್ತೆ. ಇವತ್ತು ಬುಧವಾರ, ನೀವು ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಗಣಪತಿಯ ಫೋಟೋ, ವಿಗ್ರಹ ಅನ್ನೋದು ಇದ್ದೇ ಇರುತ್ತೆ. ಏಲಕ್ಕಿ ಮಾಲೆಯನ್ನು ಹಾಕಿ ಸ್ನೇಹಿತರೆ, ಒಂದು 21 ಏಲಕ್ಕಿಗಳನ್ನು ನೀವು ಸ್ವಲ್ಪ ಒಂದು 30 ಸೆಕೆಂಡು ಅರಿಶಿಣದ ನೀರಲ್ಲಿ ನೆನೆಸ್ಬಿಟ್ಟು, 30 ಸೆಕೆಂಡು, ಜಾಸ್ತಿ ಎಲ್ಲ ನೆನೆಸೋದಕ್ಕೆ ಹೋಗಬೇಡಿ. ಆ ಥರ ನೆನೆಸ್ಬಿಟ್ಟಿದ್ದೆ ಮಾಲೆಯನ್ನು ಹಾಕಿ ಮಾಡಿಬಿಟ್ಟು, ನಿಮಗೆ ಬಿಳಿ ಎಕ್ಕದ ಹೂಗಳು ಸಿಕ್ಕಿದ್ರೂ ಕೂಡ ಅದನ್ನು ಮಾಲೆ ಮಾಡಿ ಗಣಪತಿಗೆ ಹಾಕೋದ್ರಿಂದ ನಮಗೆ ಇರುವ ಸಾಲಗಳು, ಇರುವ ಕಷ್ಟಗಳು, ಇರುವ ನಷ್ಟಗಳು ಅದನ್ನೆಲ್ಲ ಕೂಡ ತಂದೆ ತೀರಿಸುವಂಥದ್ದು ಆಗುತ್ತೆ ಸ್ನೇಹಿತರೆ. ಸಾಧ್ಯವಾದರೆ ಅದನ್ನು ಮಾಡಿ. ಹಾಗೂ ಇವತ್ತು ಗರಿಕೆಯನ್ನು, ಅಂದರೆ 21 ಗರಿಕೆಯನ್ನು ನೀವು ದೇವಸ್ಥಾನಕ್ಕೆ ಹೋದರೂ ತಗೊಂಡೋಗಿ ಕೊಡಿ ಗಣಪತಿಗೆ. ಹಾಗೂ ಅಕ್ಕಿ, ಬೆಲ್ಲ ಇದೆಲ್ಲ ನಿಮಗೆ ಸಾಧ್ಯವಾಗುತ್ತೆ ಅನ್ನೋದಾದರೆ ತಪ್ಪದೆ ಕೊಡೋದ್ರಿಂದ ತುಂಬ ಚೆನ್ನಾಗಿ ಇರುತ್ತೆ. ಈ ಹೊಸ ವರ್ಷವೆಲ್ಲ ನಾವು ಅಂದ್ಕೊಂಡೋ ಕೆಲಸಗಳೆಲ್ಲ ನಿರ್ವಿಘ್ನವಾಗಿ ನೆರವೇರುತ್ತೆ. ಯಾಕಂದರೆ ಕೆಲವೊಂದು ಪರಿಹಾರಗಳು ನಾವು ಈ ರೀತಿ ಮಾಡಿಕೊಂಡಾಗ ನಮಗೆ ನಿಜವಾಗ್ಲೂ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಪ್ರತಿನಿತ್ಯ ನೀವು ಏನು ಮನೆಯಲ್ಲಿ ಅಡುಗೆ ಮಾಡುವಾಗ ಅಕ್ಕಿಯನ್ನು ತಗೊಳ್ತೀರಲ್ವ, ಒಂದೊಂದು ಇಡೀ ಅಕ್ಕಿಯನ್ನು ಸ್ವಲ್ಪ ಒಂದೊಂದು ಪಾತ್ರೆಯಲ್ಲಿ, ಅಂದರೆ ಒಂದು ಸಪ್ರೇಟಾಗಿ ಒಂದು ಕವರೆಲ್ಲ ಹಾಕಿ ಇಡೋದ್ರಿಂದ ಅದು ತಿಂಗಳ ಕೊನೆಯಲ್ಲಿ ನೀವು ಯಾರಿಗಾದರೂ ಅದನ್ನು ಅದರ ಅವಶ್ಯಕತೆ ಇರುವಂಥವರಿಗೆ ದಾನ ಮಾಡೋದ್ರಿಂದ ಪ್ರತಿನಿತ್ಯ ನೀವು ಅನ್ನದಾನ ಮಾಡಿದಷ್ಟೇ ಪ್ರತಿಫಲ ನಿಮ್ಮದಾಗುತ್ತೆ. ಇದನ್ನು ನೆನಪಿಟ್ಕೊಂಡು ಕೂಡ ನೀವು ಮಾಡ್ಕೊಳ್ಳಿ. ಹಾಗೆ ಬಹಳ ಮುಖ್ಯವಾದ ಒಂದು ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನೀವು ಒಂದು 2 ರೂಪಾಯಿ ಕಾಯಿನನ್ನು ತಗೊಳ್ಳಿ, ಯಾವ ಪ್ಲೇಟ್ ಆದರೂ ತಗೊಳ್ಳಿ, ತೊಂದರೆ ಇಲ್ಲ. ಆ ಪ್ಲೇಟಲ್ಲಿ ಈ ರೋಸ್ ಪೆಟಲ್ಸನ್ನು ಸ್ವಲ್ಪ ಹಾಕಿಬಿಟ್ಟಿದ್ದೆ. ನೀವು 2 ರೂಪಾಯಿ ಕಾಯಿನನ್ನು ಅದ್ರ ಮೇಲೆ ಇಟ್ಬಿಟ್ಟು 2 ಅಥವಾ 3 ಲವಂಗಗಳನ್ನು, ಅಂದರೆ ಮೊಗ್ಗಿರಬೇಕು, ಆ ಲವಂಗಗಳನ್ನು ಅದ್ರ ಮೇಲೆ ಇಟ್ಬಿಟ್ಟು ಕರ್ಪೂರ ಇಟ್ಟು ಅದಕ್ಕೆ ಆರತಿ ಥರ ನೀವು ಇಡಬೇಕು. ಅದನ್ನು ಹಚ್ಬಿಟ್ಟು ಅದು ಎಷ್ಟೊತ್ತುವರೆಗೂ ಉರಿಯುತ್ತೋ ಅಲ್ಲಿವರೆಗೂ ನೀವು ಕೇಳ್ಕೊಳ್ಬಹುದು ನಿಮ್ಮ ಸಮಸ್ಯೆ ಅಥವಾ ನಿಮ್ಮ ಕೋರಿಕೆ. ಇದು ಈ ರೀತಿ ಮಾಡೋದ್ರಿಂದ ನಿಜವಾಗ್ಲೂ ಎಲ್ಲ ಸಮಸ್ಯೆಗಳನ್ನು ನಾವು ದೂರ ಮಾಡ್ಕೊಳ್ಬಹುದು. ಮತ್ತೆ ಮತ್ತೆ ಆ ಸಮಸ್ಯೆಗಳಿಂದ ನಾವು ಏನು ನೋವು ತಿಂತಾ ಇರ್ತೀವಿ ನೋಡಿ, ಆ ನಷ್ಟ ಏನು ಪಡ್ತಾ ಇರ್ತೀವಿ ಅದು ನಿಜವಾಗ್ಲೂ ರಿಪೀಟ್ ಆಗೋದಿಲ್ಲ. ಅಷ್ಟು ಒಳ್ಳೆಯ ಪರಿಹಾರ ಈ ರೆಮಿಡಿಯನ್ನು ಮಾಡಿಕೊಂಡ ಎಷ್ಟೋ ಜನಗಳಿಗೆ ತುಂಬ ಚೆನ್ನಾಗಿ ರಿಸಲ್ಟನ್ನು ತಂದುಕೊಟ್ಟಿರುವಂಥದ್ದು. ಅದಕ್ಕೋಸ್ಕರ ಹೊಸ ವರ್ಷದಲ್ಲಿ ನೀವು ಕೂಡ ಮಾಡ್ಕೊಳ್ಳಿ, ಎಲ್ಲ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ. ಸಾಕಷ್ಟು ಜನಕ್ಕೆ ಹಣದ ಅವಶ್ಯಕತೆ ಅನ್ನೋದು ಇರುತ್ತೆ. ಏಕೆಂದರೆ ಈಗಿನ ಕಾಲಮಾನದಲ್ಲಿ ಪ್ರತಿಯೊಬ್ಬರಿಗೂ ಖರ್ಚು ಅನ್ನೋದು ಅಷ್ಟೇ ಇರೋದ್ರಿಂದ ನಮ್ಮ ಆದಾಯ ಕೂಡ ಕಡಿಮೆ ಇರುತ್ತೆ. ಜಾಸ್ತಿ ನಾವು ಖರ್ಚು ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಯಥಾವತ್ತಾಗಿ ಅದು ಕೂಡ ಕಡಿಮೆ ಆಗಬೇಕು, ಆದಾಯ ಹೆಚ್ಚಾಗಬೇಕು, ಖರ್ಚುಗಳು ಕಡಿಮೆ ಆಗಬೇಕು ಅಂತ ಬಯಸುವಂಥವರು ಈ ಬುಧವಾರ ಈ ಸಮಯಗಳಲ್ಲಿ ನೀವು ಇದನ್ನೆಲ್ಲ ಮಾಡ್ಕೊಳ್ಳಿ. ಇದಕ್ಕೆ ಇದು 1ನೇ ತಾರೀಕು ಆಗಿರೋದ್ರಿಂದ ನೀವು ಸಂಜೆ ಮಾಡಿಕೊಂಡ್ರೂ ಕೂಡ ಬಹಳ ಒಳ್ಳೆಯದೇ. ಯಾಕಂದರೆ ಸಂಧ್ಯಾಕಾಲದಲ್ಲಿ ತುಂಬಾ ಪ್ರಾಶಸ್ತ್ಯ ಇರೋದ್ರಿಂದ ದೇವಾನುದೇವತೆಗಳು ನಮ್ಮ ಮನೆಯ ಒಳಗೆ ಬರುವ ಒಂದು ಸಂದರ್ಭ ಆಗಿರೋದ್ರಿಂದ ಆ ಸಮಯದಲ್ಲಿ ನೀವು ಈ 2 ರೂಪಾಯಿದು ಪರಿಹಾರನ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಮಗೆ 1ನೇ ತಾರೀಕು ಆಗಿರೋದ್ರಿಂದ, ಅಂದರೆ ದುಡಿಯುವಂಥ ಎಲ್ರಿಗೂ ಅಷ್ಟೇ, ಬಿಸ್ನೆಸ್ ಮಾಡುವಂಥವರಾಗಿರಬಹುದು, ದುಡಿಯುವಂಥವರಾಗಿರಬಹುದು, ನಿಮಗೆ ಯಾವ ದಿನ ಸಂಬಳ ಬಂದರೂ ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಆದರೆ ತಿಂಗಳ ಮೊದಲನೇ ದಿನ ನಾವು ಈ ಥರ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ಚೆನ್ನಾಗಿ ಆ ರಿಸಲ್ಟ್ ಗೊತ್ತಾಗುತ್ತೆ. ನೀವೇನು ಮಾಡಬೇಕು ಅಂದರೆ, ಒಂದು ಬೌಲಲ್ಲಿ ಯಾವುದಾದ್ರೂ ಬೌಲ್ ತಗೊಳ್ಳಿ, ಈ ಥರದ್ದೇ ಅಂತ ಏನೂ ಇಲ್ಲ. ಅದರಲ್ಲಿ ನೀವು ಒಂದು ಇಡೀ ಉಪ್ಪನ್ನು ಹಾಕಿಬಿಟ್ಟು ಒಂದು 11 ರೂಪಾಯಿ ಅಥವಾ 21 ರೂಪಾಯಿ ಆ ಥರ ಇಟ್ಬಿಟ್ಟು, ಯಾಕಂದರೆ ಇದು ನಾವು ದುಡಿಯುವಂಥ ಹಣ ಅಂತ ನೀವು ಮನಸ್ಸಲ್ಲಿ ನೆನೆಸ್ಕೊಂಡು ನಿಮ್ಮದೇ ಆಗಿರುತ್ತಲ್ವ, ಆ ದುಡ್ಡನ್ನು ಅದರಲ್ಲಿ ಇಟ್ಬಿಟ್ಟು ಇದು ಈ ತಿಂಗಳಲ್ಲಿ ಅಂದರೆ ಇನ್ನೂ ಜಾಸ್ತಿ ಆಗಬೇಕು ಅಂತ ನೀವು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ ನಿಮ್ಮ ಮನಸ್ಸಲ್ಲಿ. ಆಗ ಆ ದುಡ್ಡನ್ನು ನೀವು ಒಂದು ದಿನ ಪೂರ್ತಿ ಅಂದರೆ ರಾತ್ರಿ ಮಾಡ್ಕೊಂಡಿರ್ತೀರಲ್ವ, ಹಾಗೇ ಇಟ್ಬಿಡಿ. ನೀವು ಮಾರನೇ ದಿನ ಅದನ್ನು ತಗೊಂಡು ನಿಮ್ಮ ಏನು ಖರ್ಚು ಇರುತ್ತೋ ಅದಕ್ಕೆ ಬಳಸ್ಕೊಳ್ಬಹುದು, ತೊಂದರೆ ಅಂತೂ ಏನೂ ಇಲ್ಲ. ಏಕೆಂದರೆ ಅದನ್ನು ನಾವು ಒಂದು ದಿನ ಆ ಥರ ಏನಾದರೂ ಸಂಬಳ ನಿಮಗೆ 1ನೇ ತಾರೀಕಿಗೆ ಬರೋದಿದ್ದರೂ ಕೂಡ ಬ್ಯಾಂಕಲ್ಲಿ ಹಾಕಿದಾಗ ನೀವೇನು ಮಾಡಬೇಕು ಅಂದರೆ ಅದನ್ನು ತಗೊಂಡು ಬಂದು ಒಂದು ದಿನ ಸ್ನೇಹಿತರೆ ಮನೆಯಲ್ಲಿ ಇಟ್ಕೊಳ್ಬೇಕು. ಈ ಥರ ದೇವ್ರ ಮನೆಯಲ್ಲಿ ಉಪ್ಪನ್ನು ಇಟ್ಬಿಟ್ಟು ಅದ್ರ ಮೇಲೆ ಇಡೋದ್ರಿಂದ ನಮ್ಮ ಹತ್ರನೇ ಇರುತ್ತೆ ದುಡ್ಡು. ಯಥಾವತ್ತಾಗಿ ಏನು ಖರ್ಚುಗಳು ಇರುತ್ತೆ ನೋಡಿ, ನಾವು ಬಾಡಿಗೆ ಕಟ್ಟೋದು, EMI ಕಟ್ಟೋದು ಅದೆಲ್ಲ ಇರುತ್ತೆ. ಆದರೆ ಅದನ್ನೆಲ್ಲ ನೆನೆಸ್ಕೊಳ್ತಾ ನೀವು ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏನು ಇರುತ್ತೋ ಅದನ್ನು ಮಾತ್ರ, ಅಂದರೆ ಈ ತಿಂಗಳಲ್ಲಿ ಸಂಬಳ ಬಂದಿದೆ ತಗೊಂಡು ಬಂದು ಅದ್ರ ಮೇಲೆ ಇಟ್ಬಿಡಿ. ಆಮೇಲೆ ಮಾರನೇ ದಿನದಿಂದ ನೀವು ಇದಕ್ಕೆಲ್ಲ ಏನೇನು ಮಾಡ್ಕೊಳ್ಬೇಕೋ ಆ ಥರ ಮಾಡ್ಕೊಳ್ಳಿ. ಆವತ್ತೇ ಆ ಲೆಕ್ಕಾಚಾರಗಳನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆಗ ನೋಡಿ ಸ್ನೇಹಿತರೆ, ನಿಮಗೆ ಸ್ವಲ್ಪನಾದರೂ ಹಣ ಅನ್ನೋದು ಉಳಿತಾಯ ಆಗುತ್ತೆ. ಯಾಕಂದರೆ ಎಷ್ಟೋ ಕಷ್ಟಪಡ್ತಾ ಇರ್ತೀರ, ನಾವು ಕೈ ತುಂಬ ಸಂಬಳ ಬಂದರೂ ಕೂಡ ಇನ್ನೊಂದು 2-3 ದಿನದಲ್ಲಿ ಎಲ್ಲದಕ್ಕೂ ಹಂಚ್ಬಿಟ್ಟಿರ್ತೀವಿ, ಬರಿಗೈ ಮಾಡ್ಕೊಂಡ್ಬಿಡ್ತೀವಿ. ಈ ಥರ ಎಲ್ರಿಗೂ ಆಗುವಂಥದ್ದೇ. ಅದಕ್ಕೋಸ್ಕರ ಇದನ್ನೊಮ್ಮೆ ಚೇಂಜ್ ಮಾಡ್ಕೊಳ್ಳಿ. ಆ ಉಪ್ಪನ್ನು ಮತ್ತೆ ನೀವು ಸಿಂಕಲ್ಲಿ ಹಾಕಿ ಕರಗಿಸ್ಬಿಡಬಹುದು. ಯಾಕಂದರೆ ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ನೀರನ್ನು ಆ ಉಪ್ಪು ನೀವು ತೆಗೆದು ಇಟ್ಟಿರ್ತೀರಲ್ವ ದುಡ್ಡಿಡೋದಕ್ಕೆ, ಅದನ್ನು ನೀರಲ್ಲಿ ಹಾಕ್ಬಿಟ್ಟು ಕರಗಿಸ್ಬಿಟ್ಟು ಆಮೇಲೆ ನೀವು ಸಿಂಕಲ್ಲಿ ಬಿಡಿ. ಪ್ರತಿ ತಿಂಗಳು 1ನೇ ತಾರೀಕು ಕೂಡ ನೀವು ಈ ಥರ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. 1ನೇ ತಾರೀಕು ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ಆದಾಯ ಅನ್ನೋದು ಜಾಸ್ತಿ ಬರುವಂಥ ದಾರಿಗಳು ಸೃಷ್ಟಿಯಾಗುತ್ತೆ ಸ್ನೇಹಿತರೆ. ಈ ಸುಲಭ ವಿಧಾನವನ್ನು ಫಾಲೋ ಮಾಡಿ ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.